ಗೃಹ ಕಾರ್ಮಿಕರ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಕರ್ನಾಟಕ ಗೃಹ ಕಾರ್ಮಿಕರ ಒಕ್ಕೂಟದ ಅಧ್ಯಕ್ಷೆ ಮಾಲಾಶ್ರೀ ಸರ್ಕಾರಕ್ಕೆ ಆಗ್ರಹಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಗೃಹ ಕಾರ್ಮಿಕರಿಗಾಗಿ ಸರ್ಕಾರ ಕನಿಷ್ಠ ವೇತನ ಘೋಷಣೆ ಮಾಡಿದ್ರೂ ಪ್ರಾಯೋಗಿಕವಾಗಿ ಜಾರಿಯಾಗಿಲ್ಲ. ಜಾತಿ ತಾರತಮ್ಯ ತಡೆ ಅನೇಕ ಬಾರಿ ಮನೆ ಕೆಲಸದವರು ಆಹಾರ ಅಥವಾ ನೀರು ಹಂಚಿಕೊಂಡರೆ ಪ್ರತ್ಯೇಕ ತಟ್ಟೆಗಳು ಮತ್ತು ಗಾಜು ಮತ್ತು ಪಾತ್ರೆಗಳನ್ನು ಬಳಸಿಕೊಳ್ಳಲು ಹೇಳಲಾಗುತ್ತಿದೆ. ವಿಶೇಷ ವರ್ಗದ ಮಾಲೀಕರ ಮನೆಗಳಲ್ಲಿ ಕೆಲಸದ ಪ್ರತ್ಯಕ್ಷತೆ ಮತ್ತು ಅಂಚಿನಲ್ಲಿರುವ ಜಾತಿಗಳ ಕಾರ್ಮಿಕರಿಗೆ ಮಾತ್ರ ಸ್ವಚ್ಛಗೊಳಿಸುವ ಕೆಲಸವನ್ನ ನೀಡಲಾಗುತ್ತಿದೆ. ವಿಶೇಷ ಚೇತನರಿಗೆ ಅಡುಗೆ ಕೆಲಸ ಸಿಗಲಿದೆ. ಕಾರ್ಮಿಕರನ್ನು ಗುರುತಿಸುವ ಒಪ್ಪಂದ ಮತ್ತು ಕಾರ್ಮಿಕರ ಅರ್ಹತೆ ಇತರೆ ಷರತ್ತುಗಳು ಇರಬೇಕು. ಗೃಹ ಕಾರ್ಮಿಕರಿಗೆ ಗುರುತಿನ ಚೀಟಿ ಇರಬೇಕು. ಗೃಹ ಕಾರ್ಮಿಕರಿಗೂ ಪ್ರತಿ ವರ್ಷ ವಾರ್ಷಿಕ ಬೋನಸ್ ನೀಡುವುದು ಸೇರಿದಂತೆ ತಮ್ಮ 10 ಹಲವು ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಸರ್ಕಾರಕ್ಕೆ ಆಗ್ರಹಿಸಿದರು.
ಜೂನ್ 16ರಂದು ಗೃಹ ಕಾರ್ಮಿಕರ ದಿನವನ್ನು ಎಲ್ಲೆಡೆ ಆಚರಣೆ ಮಾಡಲಾಗುತ್ತದೆ. ಭಾಷೆ ಎಲ್ಲವನ್ನು ತೊರೆದು ಅನೇಕ ಸಮಸ್ಯೆಗಳನ್ನು ಎದುರಿಸುತ್ತಾ ಇನ್ನೊಬ್ಬರ ಮನೆಯಲ್ಲಿ ಕೆಲಸ ಮಾಡಿಕೊಂಡು ಅವರ ಜೀವನ ಸಾಗಿಸುತ್ತಿದ್ದಾರೆ. ಬಹುತೇಕ ಅವಿದ್ಯಾವಂತ ಮಹಿಳೆಯರು ತಮ್ಮ ಮನೆ ಕೆಲಸ ಆಧಾರದ ಮೇಲೆ ತಮ್ಮ ಜೀವನವನ್ನು ಸಾಗಿಸುತ್ತಿದ್ದಾರೆ. 100ರಲ್ಲಿ 90ರಷ್ಟು ಜನರು ಹುಡುಗಿಯರು ಮತ್ತು ಮಹಿಳೆಯರು ಮನೆ ಕೆಲಸದಲ್ಲೇ ತೊಡಗಿಕೊಂಡಿದ್ದಾರೆ. ಹೀಗಾಗಿ ಅವರು ವಾಸ್ತವಿಕವಾಗಿ ಅನೇಕ ಸಮಸ್ಯೆಗಳಿಂದ ಬಳಲುತ್ತಿದ್ದಾರೆ. ಮನೆ ಕೆಲಸಗಾರರು ಅನೇಕ ಬೇಡಿಕೆಗಳನ್ನು ನಮ್ಮ ಮುಂದೆ ಇರಿಸಿದ್ದಾರೆ. ಆ ಬೇಡಿಕೆಗಳು ಇಂದು ನಾವು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಮೊದಲನೆಯದಾಗಿ, ಕೆಲಸದ ಸ್ಥಳದಲ್ಲಿ ನಡೆಯುವ ಲೈಂಗಿಕ ಕಿರುಕುಳಗಳನ್ನು ತಡೆಗಟ್ಟಬೇಕು ಮತ್ತು ESI, ಭವಿಷ್ಯ ನಿಧಿ, ಪಿಂಚಣಿ ಮತ್ತು ಪಿಂಚಣಿಗಳನ್ನು ಅವರಿಗೆ ನೀಡಬೇಕು ಹಾಗೂ ಉದ್ಯೋಗಿಗಳ ರಾಜ್ಯ ವಿಮೆಯನ್ನು ವಿಮೆಗೆ ಒಳಪಡಿಸಬೇಕು. ಸಂಬಳ ಹೆಚ್ಚಳ ಮಾಡಿ ಅವರಿಗೆ ಜೀವನಾಧಾರಿತ ಕೂಲಿಯನ್ನು ನೀಡಬೇಕೆಂದು ಇಂದು ನಾವು ಇಲ್ಲಿ ಬೇಡಿಕೆಯನ್ನು ಇಟ್ಟಿದ್ದೇವೆ. ಹಾಗೂ ಸಾಮಾಜಿಕ ಭದ್ರತಾ ಮಂಡಳಿಯ ರಚನೆಯಾಗಬೇಕು. ವೆಚ್ಚದ GST ಇರುವ ಕಾರಣ ಈಗಿನ ಪರಿಸ್ಥಿತಿ ಎಲ್ಲದ ಬೆಲೆ ಹೆಚ್ಚಾಗಿದ್ದ ಕಾರಣ ಅವರಿಗೆ ಸಂಬಳವು ಹೆಚ್ಚಳವಾಗಬೇಕು ಮತ್ತು ಭವಿಷ್ಯ ನಿಧಿ ನೀಡಬೇಕು. ಹಾಗೂ ಒಂದು ಕಡೆಯಿಂದ ಇನ್ನೊಂದು ಕಡೆ ವಲಸೆ ಹೋಗಿರುವಂತಹ ಗೃಹ ಕಾರ್ಮಿಕರನ್ನು ನಾವು ಗುರುತಿಸಬೇಕು. ಕೆಲಸಗಾರರನ್ನು ಕೆಲಸಗಾರರೇ ಎಂದು ಗುರುತಿಸಬೇಕು ಮತ್ತು ನೋಟಿಸ್ ನೀಡದೆ ಅವರಿಗೆ ಕೆಲಸದಿಂದ ವಜೆ ಮಾಡಬಾರದು ಮತ್ತು ಅವರಿಗೆ ಕೆಲಸದಿಂದ ಬೇರ್ಪಡಿಸುವಾಗ ಅವರಿಗೆ ಇಂತಿಷ್ಟು ವೇತನವಾಗಿ ಅವರಿಗೆ ಹಣ ನೀಡಬೇಕು. ಮತ್ತು ಗೃಹ ಕಾರ್ಮಿಕರು ಕೆಲಸಕ್ಕೆ ಸೇರುವಾಗ ಅವರಿಗೆ ಇಂತಿಷ್ಟು ವಯಸ್ಸಾಗಿದ್ದರೆ ಮಾತ್ರ ಅವರಿಗೆ ಕೆಲಸದಲ್ಲಿ ಪ್ರವೇಶವಿರಬೇಕೆಂದು ಕಾನೂನುಬದ್ಧವಾಗಿ ಅವರ ವಯಸ್ಸನ್ನು ನಿಗದಿಪಡಿಸಬೇಕು. ಎಲ್ಲ ಗೃಹ ಕಾರ್ಮಿಕರನ್ನು ಕಾರ್ಮಿಕ ಇಲಾಖೆಗೆ ಸೇರಿಸಲು ಕಡ್ಡಾಯವಾಗಿ ಕ್ರಮವನ್ನು ಕೈಗೆ ತೆಗೆದುಕೊಳ್ಳಬೇಕೆಂದು ಕೇಳಿಕೊಳ್ತೇನೆ. ಈ ಎಲ್ಲ ಬೇಡಿಕೆಗಳೊಂದಿಗೆ ಗೃಹ ಕಾರ್ಮಿಕರ ಚಳುವಳಿಯು ಎಲ್ಲ ಗೃಹ ಕಾರ್ಮಿಕರ ಸ್ಥಿತಿಗತಿ ಮತ್ತು ಅವರ ಅಗತ್ಯಗಳನ್ನು ತಮ್ಮ ಮುಂದೆ ಇರುತ್ತಾ ಗೃಹ ಕಾರ್ಮಿಕರು ಎದುರಿಸುತ್ತಿರುವ ಅನೇಕ ಸಮಸ್ಯೆಗಳಿಗೆ ತಾವು ಪರಿಹಾರ ತಂದು ಕೊಡಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇವೆ. ಧನ್ಯವಾದಗಳು.
ಮದುಮಗನ ಹಾಗೂ ಕುಟುಂಬದ ಸದಸ್ಯರ, ಸ್ನೇಹಿತರ ಬಟ್ಟೆ ಖರೀದಿಗೆ ಹೋಗೋ ಪ್ಲಾನ್ ಏನಾದ್ರೂ ಇದೇನಾ? ಎಲ್ಲಿ ಖರೀದಿ ಮಾಡಬೇಕು ಅಂತ ಯೋಚಿಸ್ತಾ ಇದ್ದೀರಾ? ಹಾಗಾದ್ರೆ ಬನ್ನಿ, ಪುರುಷರ ಬಟ್ಟೆಗಳ ಬೃಹತ್ ಶೋರೂಮ್ ಮೀರಾ ಮೆನ್ಸ್ ಅವೆನ್ಯೂಗೆ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? 10 ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ, ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ ಮಾನ್ಯವರ್, Blackberry, Jack and Jones, Rare Rabbit, Spykar, Indian Terrain, Arrow, Mufti, US Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera men's avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916745499.